ಕುಜ ಅಂದರೆ ಮಂಗಳಗ್ರಹ ಏಪ್ರಿಲ್ ಇಪ್ಪತ್ಮೂರು ರಂದು ಮೀನ ರಾಶಿಯನ್ನು ಪ್ರವೇಶಿಸಲಿದೆ. ಈಗಾಗಲೇ ಮೀನ ರಾಶಿಯಲ್ಲಿ ರಾಹು ಸಂಚಾರ ಮಾಡುತ್ತಿರುವುದರಿಂದ ಮಂಗಳ ಹಾಗೂ ರಾಹು ಸಂಯೋಗವಾಗಲಿದೆ. ಇದರಿಂದ ಅಂಗಾರಕ ಯೋಗ ಉಂಟಾಗುತ್ತದೆ. ಈ ಅಂಗಾರಕ ಯೋಗವನ್ನು ಜ್ಯೋತಿಷ್ಯದಲ್ಲಿ ಅತ್ಯಂತ ಅಪಾಯಕಾರಿ ಅಂತ ನಂಬಲಾಗಿದೆ. ರಾಶಿಗಳ ಮೇಲೆ ಇವರ ಪರಿಣಾಮ ತಿಳಿಯೋಣ. ವೃಷಭ ರಾಶಿ. ವೃಷಭ ಲಗ್ನಕ್ಕೆ ಕುಜರಾಹು ಯುತಿ ಹನ್ನೊಂದನೇ ಮನೆಯಲ್ಲಿ ನಡೆಯುತ್ತಿದೆ. ಸಾಮಾನ್ಯವಾಗಿ ಹನ್ನೊಂದನೇ ಮನೆಯಲ್ಲಿ ಇಬ್ಬರು ಒಳ್ಳೆಯ ಫಲಿತಗಳನ್ನು ನೀಡುತ್ತಾರಾದರೂ ಇಬ್ಬರೂ ಒಟ್ಟಿಗೆ ಬಂದಾಗ ಸಮಸ್ಯೆಗಳಾಗುವುದು. ಯಾವುದೇ ಹಣಕಾಸಿನ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಆಮೇಲೆ ನಿಮ್ಮ ಮಾತಿನ ಮೇಲೆ ನಿಯಂತ್ರಣವಿರಲಿ. ನಿಮ್ಮ ಅಗ್ರೆಷನ್ನಿಂದ ರಿಲೇಶನ್ಶಿಪ್ಗಳು ಹಾಳಾಗಬಹುದು. ಈ ಸಮಯದಲ್ಲಿ ನಿಮಗೆ ಹಣ ಬರುತ್ತೆ, ಆದರೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ತಿಳಿಯೋದೇ ಇಲ್ಲ. ಬ್ಯಾಡ್ ಇನ್ವೆಸ್ಟ್ಮೆಂಟ್ಸ್ ಕಡೆಗೆ ಮನಸ್ಸು ಸೆಳೆಯತ್ತೆ, ಎಚ್ಚರದಿಂದ ಇರೋದು ಒಳ್ಳೆಯದು. ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನ ವಹಿಸಬೇಕು. ಈ ಸಮಯದಲ್ಲಿ ನಿಮಗೆ ಓದಲು ನಿರಾಸಕ್ತಿ ಮತ್ತೆ ನಿಮ್ಮ ಗಮನ ಓದೋದು ಬಿಟ್ಟು ಬೇರೆ ಕಡೆ ಹೋಗುತ್ತೆ. ಗರ್ಭಿಣಿ ಸ್ತ್ರೀಯರು ಹೆಚ್ಚಿನ ಜಾಗರೂಕತೆ ವಹಿಸಬೇಕು. ಪ್ರೇಮ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳು ಮತ್ತು ಸಮಸ್ಯೆಗಳು ಬರಬಹುದು. ವಾದವಿವಾದ ಮತ್ತೆ ಜಗಳಗಳಿಗೆ ಹೋಗಬೇಡಿ, ಅವಮಾನ ಆಗೋ ಸಂಭವ ಇದೆ. ಕುಟುಂಬದಲ್ಲಿ ವಾಗ್ವಿವಾದ ಇರುತ್ತೆ. ಮಕ್ಕಳ ಜೊತೆಗೂ ಅಭಿಪ್ರಾಯ ಭೇದ ಬರಬಹುದು. ಹಾಗಾಗಿ ನಮ್ರತೆಯಿಂದ ಇರಿ. ಹಳೆ ಕೋರ್ಟ್ ಕೇಸ್ಗಳು ನಿಮ್ಮ ಪರ ಆಗಬಹುದು. ನಿಮಗೆ ಹಳೆಯ ರೋಗಗಳು ಏನಾದರೂ ಇದ್ದರೆ ಈ ಸಮಯದಲ್ಲಿ ಸರಿಯಾದ ಪರಿಹಾರ ಸಿಗತ್ತೆ. ನಿಮ್ಮ ದಶಾಭುಕ್ತಿಗಳೆಲ್ಲ ಸರಿ ಇದ್ದ ಪಕ್ಷದಲ್ಲಿ ನೀವು ಕಳೆದುಕೊಂಡ ಹಣ ಮರಳಿ ಪಡಿತೀರಾ. ಹೊಸ ಇನ್ವೆಸ್ಟ್ಮೆಂಟ್, ಹೊಸ ಅವಕಾಶಗಳು ಜೂನ್ ಒಂದರ ಒಳಗೆ ಬರುವ ಸಾಧ್ಯತೆ ಇದೆ. ಒಡ ಹುಟ್ಟಿದವರಿಂದ ಲಾಭ, ಅನ್ಎಕ್ಸ್ಪೆಕ್ಟೆಡ್ ಗೈನ್ಸ್ ಆಗುತ್ತೆ. ಲೋನ್ ಸಿಗಬಹುದು. ಮೇಲಧಿಕಾರಿಗಳಿಂದ ಬೆನಿಫಿಟ್ಸ್ ಸಿಗೋ ಸಾಧ್ಯತೆ ಕೂಡ ಇದೆ. ಪರಿಹಾರ: ದುರ್ಗಾರಾಧನೆ ಮಾಡಿ, ಸಾಧ್ಯವಾದರೆ ಹೋಮ ಹವನ ಮಾಡಿಸಿ, ಇಲ್ಲದಿದ್ದಲ್ಲಿ ಸಾಂಬ್ರಾಣಿ ಅಥವಾ ನಿಮಗಿಷ್ಟವಾದ ಧೂಪವನ್ನು ಮನೆಯಲ್ಲಿ ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.